ಶ್ರೀ ರಾಘವೇಂದ್ರ ನಮಃ. ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳನ್ನು ನಂಬಿದ್ದಕ್ಕೆ ನಮ್ಮ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ನಾವು ಎತ್ತರಕ್ಕೆ ಬೆಳೆಯೋದು ರಾಯರದನ್ನು ಮಾಡಿ ತೋರಿಸಿದ್ದಾರೆ. ಮತ್ತೊಮ್ಮೆ ತಮ್ಮ ಇರುವಿಕೆಯನ್ನು ಜನರ ಮುಂದೆ ಇಟ್ಟಿದ್ದಾರೆ. ರಾಘವೇಂದ್ರ ಸ್ವಾಮಿಗಳನ್ನು ನಂಬಿದ್ದಕ್ಕೆ ಏನಾಯಿತು? ಇದು ನನ್ನ ಸ್ವಂತ ಸ್ನೇಹಿತ, ಸಾಕಷ್ಟು ವರ್ಷಗಳ ಹಳೆಯ ಪರಿಚಯ, ಅವರ ಜೀವನದಲ್ಲಿ ಏನು ಪವಾಡ ಆಯಿತು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಸ್ನೇಹಿತರಲ್ಲಿ ಮುಖ್ಯವಾದವರು ಹರೀಶ್ ಅಂತ ಹೇಳ್ಬಿಟ್ಟು, ಅವರಿಗೆ ತುಂಬ ಬಡತನ ಅನ್ನೋದು ಕಾಡ್ತಾ ಇತ್ತು ಮುಂಚೆಯಿಂದ ಕೂಡ. ತಮ್ಮ ಪ್ರತಿಭಾನ್ವಿತ ವ್ಯಕ್ತಿಯಾಗಿದ್ದರು ಅವರು. ತುಂಬ ಚೆನ್ನಾಗಿ ಓದ್ಕೊಂಡು ಡಬಲ್ ಡಿಗ್ರಿ ಮಾಡಿಕೊಂಡು ಸುಮಾರು ಬೆಂಗಳೂರಿನಲ್ಲೇ 8ರಿಂದ 9 ಕಂಪ್ನಿಗಳಲ್ಲಿ ಕೆಲಸಕ್ಕಾಗಿ ಅರ್ಜಿಯನ್ನು ಹಾಕ್ಕೊಂಡು ಇಂಟರ್ವ್ಯೂಗೆ ಹೋಗ್ತಾರೆ. ಹೇಗೋ ಕಷ್ಟಪಟ್ಟು ಹಣವನ್ನು ಮಾಡಿ ಆವತ್ತು ಬಸ್ನಲ್ಲಿ ಇಂಟರ್ವ್ಯೂಗೆ ಹೋಗಿ ನಂತರ ಸಂಜೆ ಅಷ್ಟೊತ್ತಿಗೋ ಅಥವಾ ಸ್ವಲ್ಪ ದಿನಗಳ ನಂತರವೋ ಅವರು ಅದನ್ನು ರಿಜೆಕ್ಟ್ ಮಾಡಿದಾಗ ಸಪ್ಪೆ ಮುಖ ಹಾಕ್ಕೊಂಡು ಅದೇ ಬೇಸರದ ಸಂಗತಿ, ಅದೇ ಬಡತನ, ಅದೇ ಕಷ್ಟದ ದಿನಗಳು, ಹೀಗೆ 1 ಅಥವಾ 1.5 ವರ್ಷ ಅವರಿಗೆ ಕಳೆಯುತ್ತೆ. ನಾನೇನಂತ ಅಂದ್ಕೊಂಡಿರ್ತೀನಿ, ಅವರು ಇಂಟರ್ವ್ಯೂ ಸರಿಯಾಗಿ ಮಾಡಿರೋದಿಲ್ಲ, ಆ ಕಾರಣದಿಂದ ಅವರಿಗೆ ಕೆಲಸ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಾನು ಊಹೆ ಮಾಡಿರ್ತೀನಿ. ಆದರೆ ಇತ್ತೀಚೆಗೆ ಒಂದು ಭೇಟಿ ಅಂತ ಆದಾಗ ಅವರು ತಮ್ಮ ನೋವನ್ನು ನನ್ನ ಹತ್ರ ಹೇಳ್ಕೊಳ್ತಾರೆ. ಈ ರೀತಿ ಸಮಸ್ಯೆ ಆಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಸಾಕಷ್ಟು ದೇವಸ್ಥಾನಗಳಿಗೆ ಹೋಗಿ ಕೈ ಮುಗಿದಿದ್ದೇನೆ, ಸಾಕಷ್ಟು ಹರಕೆಗಳನ್ನು ಹೊತ್ಕೊಂಡಿದ್ದೇನೆ, ಮನೆ ದೇವರಿಗೆ ಹೋಗಿ ಬಂದಿದ್ದೇನೆ, ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಅಂತಲೇ ನನಗೆ ಆಲೋಚನೆ ಆಗಿದೆ, ಮನೆ ಪರಿಸ್ಥಿತಿ ತುಂಬ ಹದಗೆಡ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನನಗೆ ಎಷ್ಟು ಸಂಬಳ ಸಿಕ್ಕಿದ್ರೂ ನಾನೀಗ ಹೋಗೋ ರೀತಿಯಲ್ಲಿದ್ದೀನಿ, ಹಾಗೆ ಹೀಗೆ ಅಂತೆಲ್ಲನೂ ಕೂಡ ಹೇಳ್ತಾರೆ. ಆದರೆ ನಾನು ನನ್ನ ಸಲಹೆ ಅನ್ನೋದೇ ನಾನು ಕೊಡೋದೇನು, ರಾಯರ ಒಂದು ಮಂತ್ರ ಆಗಿರ್ಬೋದು, ರಾಯರ ಒಂದು ವೃತ್ತಿಕೆ ಆಗಿರ್ಬೋದು, ಅಥವಾ ಒಂದು ರಾಯರ ಮಂತ್ರಾಕ್ಷತೆ. ನಾನು ಅದೇ ಸಲಹೆಯನ್ನೇ ಕೊಟ್ಟೆ. ಎಲ್ಲರಿಗೂ ಕೂಡ ಕಷ್ಟ ಅಂತ ಬಂದರೆ ನಾನು ಕೊಡೋದೇ ಇದೇ ಸಲಹೆಯನ್ನೇ. ನೀನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆ ಪೂಜೆ ಮಾಡು, ಈ ಪೂಜೆ ಮಾಡು, ಅಲ್ಲಿ ಹೋಗು ಇಲ್ಲಿ ಹೋಗು, ನಾನು ಎಲ್ಲೂ ಹೇಳೋದಿಲ್ಲ. ನೀನು ಕುಳಿತಲ್ಲೇ ಜಾಗದಲ್ಲಿ ನೀನು ರಾಯರನ್ನು ಪ್ರಾರ್ಥನೆ ಮಾಡು, ಯಾಕೆ ಒಳ್ಳೇದಾಗಲ್ಲ. ನಿನ್ನ ಭಕ್ತಿ ಶುದ್ಧವಾಗಿದ್ದರೆ, ನಿನ್ನ ಮನಸ್ಸು ಶುದ್ಧವಾಗಿದ್ದರೆ ಅದು ನಿನಗೆ ಒಳ್ಳೇದಾಗೇ ಆಗುತ್ತೆ. ಎಲ್ಲೋ ಇರ್ಬೋದು rayaru ಅಂತ ನೀವು ಚಿಂತೆ ಮಾಡಬೇಡಿ. ನೀವು ಇಲ್ಲಿ ಕೂತ್ಕೊಂಡು ರಾಘವೇಂದ್ರ ಸ್ವಾಮಿಗಳನ್ನು ಪ್ರಾರ್ಥನೆ ಮಾಡಿದರೆ ಅವರು ನಿಮ್ಮ ಪಕ್ಕದಲ್ಲಿ ನಿಂತು ನಿಮಗೆ ಮುನ್ನಡೆಸ್ತಾರೆ. ಅದನ್ನು ನೀವು ತಿಳ್ಕೊಳ್ಬೇಕು. ನಾನು ಮಂತ್ರಾಲಯಕ್ಕೆ ಹೋದಾಗಲೇ ನನ್ನ rayaru ನೋಡ್ತಾರೆ ಅಂದರೆ ಅದು ಶುದ್ಧ ಸುಳ್ಳು. ನೀವು ಮಾಡುವ ಪ್ರತಿ ಕೆಲಸ ಕಾರ್ಯದಲ್ಲೂ rayaru ಇರ್ತಾರೆ, ನಿಮ್ಮನ್ನು ನೋಡ್ತಾ ಇರ್ತಾರೆ. ಅದನ್ನು ನೀವು ಮೊದಲು ನಿಮ್ಮ ಅಂತರಂಗವನ್ನು ನೀವು ಅರ್ಥ ಮಾಡ್ಕೊಬೇಕು. ಇಲ್ಲಿ ನಾನು ಹರೀಶ್ ಅವರಿಗೆ ಅದನ್ನೇ ಹೇಳಿದೆ. ಒಂದೇ ನಾನು ಹೇಳಿದ್ದು, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಾಂತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋತ್ಯಂತ ದಯಾಳವೇ.
ಮತ್ತೊಮ್ಮೆ ಹೇಳ್ತೇನೆ ಸ್ನೇಹಿತರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಪತಿತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋಚ್ಚಂದ ದಯಾಳವೇ. ಈ ಒಂದು ಮಂತ್ರವನ್ನು ನೀನು ಇಂಟರ್ವ್ಯೂಗೆ ಹೋಗೋ ಸಮಯದಲ್ಲಿ ಖಂಡಿತ ಸ್ಮರಣೆಯನ್ನು ಮಾಡು. ರಾಯರ ಒಂದು ಮಂತ್ರಾಕ್ಷತೆಯನ್ನು ತಗೊಂಡು ಹೋಗು. ಹಾಗೆ ರಾಯರ ವೃತ್ತಿಕ ಏನಿದೆ ಅದೇನಾದರೂ ತಂದು ಕೊಡ್ತೇನೆ ಒಂದಿಷ್ಟು, ಅದನ್ನು ಇಟ್ಕೊಂಡು ನೀನು ಒಂದು ಚಿಟಿಕೆಯಷ್ಟು ನೀನು ಹಾಲಿನಲ್ಲಿ ಅಥವಾ ನೀರಿನಲ್ಲಿ ಹಾಕ್ಕೊಂಡು ಇಂಟರ್ವ್ಯೂಗೆ ಹೋಗೋಕ್ಕಿಂತ ಮುಂಚೆ ಅದನ್ನು ಕುಡಿದು ಹೋಗು ಅಂತ ಹೇಳ್ಬಿಟ್ಟು ನಾನು ನನಗೆ ಗೊತ್ತಿರುವ ಈ ಒಂದು ಸಲಹೆಯನ್ನು ನಾನು ಕೊಟ್ಟಿದ್ದೆ. ನಾನು ಹೇಳಿದ ರೀತಿಯಲ್ಲೇ ಹರೀಶ್ ಇದನ್ನು ಖಂಡಿತ ಮಾಡಿದ್ರು. ಅವರಿಗೆ ಕೆಲಸ ಬೇಕಿತ್ತು, ಅವರಿಗೆ ಬಡತನ ಇತ್ತು, ರಾಯರ ಮೇಲೆ ಭಕ್ತಿ ಕೂಡ ಹಾಗೆ ಬೆಳೀತು. ನೀವು ನಂಬ್ತಿರೋ ಬಿಡ್ತಿರೋ, ಇದು ಮಾಡಿದ 17ನೇ ದಿನಕ್ಕೆ ಒಂದು ಉತ್ತಮವಾದ ನೌಕರಿ ಅವರಿಗೆ ಸಿಕ್ಕಿದೆ ಇವತ್ತು. ಇದನ್ನ ನನಗೆ ಅವರು ಹೇಳಿದಾಗ ಒಂದು ಆಶ್ಚರ್ಯ ಅನ್ನೋದಕ್ಕಿಂತ ನನಗಿದು ಕಾಮನ್. ಯಾಕಂತಂದರೆ ರಾಯರನ್ನ ಪ್ರಾರ್ಥನೆ ಮಾಡಿದ್ರೆ ಅದು ಒಳ್ಳೇದಾಗುತ್ತೆ, ಅದು ನನಗೆ ಗೊತ್ತು. ಆದರೆ ಅವರಲ್ಲಿ ಅನ್ನೋದು ತುಂಬ ದೊಡ್ಡ ಪರಮಾಶ್ಚರ್ಯ ಅವರಿಗೆ. ಅವರು ರಾಯರ ಒಂದು ಶಾಶ್ವತ ಭಕ್ತರಾಗಿ ಹೋಗಿದ್ದಾರೆ. ಅವರು ಇವತ್ತು ಏನೇ ಕೆಲಸ ಮಾಡಿದ್ರು ಗುರುವಾರ ಮಾಡ್ತಾರೆ, ಏನೇ ಮಾಡ್ಬೇಕಂದ್ರೂ ರಾಯರನ್ನ ನೆನೆಸ್ಕೊಂತಾರೆ, ಎಲ್ಲಿ ಹೋಗ್ಬೇಕಂತಂದ್ರೂ ಕೂಡ ರಾಯರ ಹತ್ರ ಒಂದು ಪ್ರಶ್ನೆಯನ್ನು ಹಾಕೊಂತಾರೆ. ಪ್ರತಿಯೊಂದರಲ್ಲೂ ಕೂಡ ಅವರಿವತ್ತು ರಾಯರನ್ನ ಹುಡ್ಕೊಂಡು ಕಾಣ್ತಾ ಇದ್ದಾರೆ. ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ, ತಮಗೆ ಬಂದಂತಹ ಒಂದಿಷ್ಟು ಸಂಬಳದಲ್ಲಿ ದಾನ ಧರ್ಮಗಳನ್ನು ಮಾಡ್ತಾರೆ. ಎಷ್ಟು ಅದ್ಭುತ ಅಲ್ವಾ? ರಾಯರ ಮಂತ್ರಾಕ್ಷತೆ ಆಗಿರ್ಬೋದು, ಋತಿಕಾ ಪ್ರಸಾದ ಆಗಿರ್ಬೋದು, ಅಥವಾ parimala prasada ಆಗಿರ್ಬೋದು, ಅಥವಾ ರಾಯರ ನಾಮಸ್ಮರಣೆ ಆಗಿರ್ಬೋದು, ಇದೆಲ್ಲವೂ ಕೂಡ ನಮ್ಮ ಜೀವನದಲ್ಲಿ ಒಳ್ಳೆಯ ಮಟ್ಟಕ್ಕೆ ತಗೊಂಡೋಗುತ್ತೆ ನಮ್ಮನ್ನು. ಕೆಟ್ಟ ಮನಸ್ಸಿಟ್ಕೊಂಡು ಒಂದು ಅಶುದ್ಧ ಮನಸ್ಸಿನಲ್ಲಿ ಏನು ಇದೊಂದು ಆಗ್ಬಿಡುತ್ತೆ, ನಾನು ಹೇಳ್ಬಿಟ್ಟಿದ್ದೀನಿ, ನನಗೆ ಆಗ್ಬಿಡಬೇಕು, ಒಂದು ಅಪ್ಪಣೆ ನೀನು ಮಾಡಿಬಿಡ್ಬೇಕು, ಹಾಗೆ ಹೀಗೆ ಅಂತೆಲ್ಲ ನೀವು ದುರಹಂಕಾರ ಇಟ್ಕೊಂಡು ಏನಾದರೂ ಮಾಡಿದ್ರೆ ಅದಾಗೋದಿಲ್ಲ. ಮನುಷ್ಯನಿಗೆ ಪೂರ್ವ ಜನ್ಮದ ಕರ್ಮಗಳು ತುಂಬ ಇರುತ್ತೆ. ಆ ಒಂದು ಕರ್ಮಗಳು ಕಳೆದ ನಂತರವೇ ಒಳ್ಳೆಯದಾಗುತ್ತೆ. ಅದಕ್ಕೆ ನಮಗೆ ಗುರುಗಳ ಅನುಗ್ರಹ ಅನ್ನೋದು ಬೇಕು. ಎಷ್ಟು ಅದ್ಭುತ ಅಲ್ವಾ ಸ್ನೇಹಿತರೆ? ನಿಜವಾಗ್ಲೂ ಇವತ್ತು ರಾಯರನ್ನ ಅದ್ಭುತ ಅಂತಲೇ ಹೇಳ್ಬೋದು. ಕಲಿಯುಗದಲ್ಲಿ ನಮ್ಮೆಲ್ಲರ ಕಷ್ಟಗಳನ್ನು ಪರಿಹಾರ ಮಾಡೋದಕ್ಕೆ ಅವರಿವತ್ತು ಬಂದಿದ್ದಾರೆ. ನಿಮಗೂ ಸಾಕಷ್ಟು ಸಮಸ್ಯೆಗಳಿರ್ಬೋದು, ಖಂಡಿತ ರಾಯರ ಸ್ಮರಣೆಯನ್ನು ಮಾಡ್ಕೊಳ್ಳಿ. ಅವ್ರು ನಿಮಗೆ ಇವತ್ತು ಅನುಗ್ರಹ ಕೊಟ್ಟಿಲ್ದಲೇ ಇರ್ಬೋದು, ಹಾಗಂತ ಬಿಡೋಕೆ ಹೋಗಬೇಡಿ. ಇವತ್ತಲ್ಲ ನಾಳೆ ನಿಮಗೆ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಶ್ರೀ ರಾಘವೇಂದ್ರ ನಮಃ. ಸ್ನೇಹಿತರೆ, ರಾಯರ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೀವಿ. ನಾನು ಕೆಳಗಡೆ ಏನು ವಾಟ್ಸಪ್ ನಂಬರ್ ಕೊಡ್ತಾ ಇದ್ದೀನಿ, ಅದಕ್ಕೆ ನಿಮ್ಮ ಹೆಸರು ಮತ್ತು ಊರಿನ ಹೆಸರನ್ನು ನೀವು ನನಗೆ ವಾಟ್ಸಪ್ ಮಾಡಿದ್ರೆ ನಾನು ರಾಯರಿಗೆ ಸಂಬಂಧಪಟ್ಟ ಒಂದು ಗ್ರೂಪ್ನಲ್ಲಿ ಆ್ಯಡ್ ಮಾಡ್ತೇನೆ. ಧನ್ಯವಾದ. ಶ್ರೀ ರಾಘವೇಂದ್ರ ನಮಃ.